ಯಾರು ಕೊಟ್ಟಿರಲ್ಲ ಸರ್ ಇದು. ಈ ತರದವರು ಈ ಕೆಲವರು ಕ್ರಿಮಿನಲ್ಗಳು ಉಟ್ಕೊಳ್ತಾ ಇದ್ದಾರೆ ಅಷ್ಟೇ. ಈಗ ನನಗೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಇದೇ ರೀತಿ ಒಬ್ರು ಬಂದಿದ್ರು. ನಾನು ಪುಸ್ತಕ ಪ್ರಾಧಿಕಾರದ ಆಡಳಿತಾಧಿಕಾರಿಯಾಗಿ ಕುವೆಂಪು ಅವರಿಗೆ ಒಂದು ಪುಟ್ಟ ಕನ್ನಡಿ ಅಂತ ಕೆ ವಿ ಸುಬ್ಬಣ್ಣ ಅವ್ರದ್ದೊಂದು ಸಣ್ಣ ಪುಸ್ತಕ ಪ್ರಕಟಿಸುವಾಗ ಅದರ ಮೇಲಿದ್ದ ಮುಖಪುಟದಲ್ಲಿರುವ ಕುವೆಂಪು ಅವರ ಚಿತ್ರವನ್ನ ಹೆಬ್ಬಾರ ಬರೆದಿರೋದು, ಅದು ನಾನು ಹಕ್ಕು ತಗೊಂಡಿದ್ದೀನಿ, ನೀವು ನಾನು ಕೇಳಿದ್ರೆ ಹೇಗೆ ಪ್ರಿಂಟ್ ಮಾಡಿದ್ರಿ, ನಾನು ಕೇಸ್ ಹಾಕ್ತೀನಿ ಅಂತ ಬಂದಿದ್ರು. ನಾನು ಹೇಳಿದೆ, ತಾವು ಹೆಬ್ಬಾರು ತಮಗೆ ಹಕ್ಕು ಬರೆದು ಕೊಟ್ಟಿರೋದನ್ನ ತಗೊಂಬನ್ನಿ ಸರ್ ಅಂತ. ಇಲ್ಲ ಇಲ್ಲ, ಕಲಾಕೃತಿನೇ ನನಗೆ ಕೊಟ್ಬಿಟ್ಟಿದ್ದಾರೆ ಅಂದ್ರು. ಕಲಾಕೃತಿ ಏನ್ ಕೊಟ್ಟಿದ್ದಾರೆ, ಬರೆದು ಕೊಟ್ಟಿಲ್ಲ ನಿಮ್ಗೆ ಹಕ್ಕು ನಾನು ನಿಮ್ಗೆ ಕೊಟ್ಟಿದ್ದೀನಿ ಅಂತ. ಇಲ್ಲ ಅಂದ್ರು. ಕಲಾಕೃತಿ ನಿಮ್ಮ ಹತ್ರ ಇರೋದೇನೆ, ಅವರು ಹೆಬ್ಬಾರು ನಿಮ್ಗೆ ಕೊಟ್ಟಿದಾರೋ ಅಥವಾ ನೀವು ಕದ್ದಿದ್ದೀರೋ ಯಾರಿಗೆ ಗೊತ್ತು, ನಾನೇ ಒಪ್ಲಿ ಇದನ್ನ, ಆಗಲ್ಲ ನೀವು ಕೇಸ್ ಹಾಕಿ ಸರ್ ಅಂತ ಹೇಳಿದೆ. ಅದಾದ ಕೆಲವು ವರ್ಷದಲ್ಲಿ ಇನ್ನೊಬ್ರು ಬಂದಿದ್ರು. ಕುವೆಂಪು ಅವರಿಗೆ ಜ್ಞಾನಪೀಠ ಬಂದಾಗ ಅವ್ರದ್ದೊಂದು master photo of the world, Kuvempu world ಅಂತ ಇದೆ ಸರ್, ಅವ್ರು ನಗ್ತಾ ಇರೋ ಒಂದು ಚಿತ್ರ, ಅದನ್ನು ನಾವು ಒಂದು ಪುಸ್ತಕದಲ್ಲಿ ಮುದ್ರಿಸಿದ್ದಕ್ಕೆ ಸರ್ ಆ ಹಕ್ಕನ್ನ ನಿಮ್ಗೆ ಯಾರು ಕೊಟ್ಟರು, ನೀವು ಯಾಕೆ ಮುದ್ರಿಸಿದ್ರಿ, ಅದನ್ನ ನಾವು ತೆಗೆದಿದ್ದು ಅಂತ ಬಂದಿದ್ರು. ಅಯ್ಯೋ ದೇವ್ರೆ, ನೀವು ಎಲ್ಲಿ ತೆಗೆದಿದ್ದು? ಜ್ಞಾನಪೀಠ ಪ್ರಶಸ್ತಿ ಸ್ವೀಕರಿಸಕ್ ಬಂದಾಗ ತೆಗೆದಿದ್ದು. ಹೌದು, ಅಲ್ಲಿ ನಿಮ್ಮನ್ನ ಯಾರೋ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡ್ಲಿಕ್ಕೆ ಅರೇಂಜ್ ಮಾಡಿದವರು ಕರೆದಿದ್ದಲ್ವ ನಿಮ್ಮನ್ನ ಫೋಟೋಗ್ರಾಫರ್ ಆಗಿ ದುಡ್ಡು ಕೊಟ್ಟು, ನೀವು ಫೋಟೋ ಮತ್ತು ವಿಡಿಯೋ ಮಾಡಿದ್ಮೇಲೆ ಪೂರ್ತಿ ಅವ್ರು ಕೊಟ್ಬಿಡ್ಬೇಕಲ್ವಾ, ಅದ್ರ ಮೇಲೆ ಹಕ್ಕಿರೋದು ಆ ಸಂಸ್ಥೆಗಲ್ವಾ ಫೋಟೋಗಳದು, ನಿಮ್ಗೆ ನಿಮ್ಗೆ ಹೆಂಗ್ ಹಕ್ಕು ಬರ್ತದೆ ಅಂದ್ರೆ, ಏ ಇಲ್ಲ ಇಲ್ಲ ನಾನ್ ತೆಗೆದಿರೋದು ಅಂತ. ಆಯ್ತು, ಅವ್ರು ಕರೆದ್ರು, ನೀವು ದುಡ್ಡು ಕೊಟ್ಟಿರು, ನಿಮಗೆ ನೀವು ತೆಗೆದ್ರಿ. ಇಷ್ಟಾಗಿಯೂ ಈ ಫೋಟೋವನ್ನ ಹೀಗೆ ತೆಗಿಬೇಕು ಅಂತ ಕುವೆಂಪು ಅವ್ರ ಹತ್ರ ನೀವು ಪರ್ಮಿಷನ್ ತಗೊಂಡಿದ್ರ ಅಂತ ಕೇಳಿದೆ ನಾನು ಅವ್ರಿಗೆ.
Super super.
Kuvempu ಅವ್ರ ಫೋಟೋ ಅಲ್ವೇನ್ರಿ, ನೀವ್ ಹೆಂಗ್ ತೆಗೆದ್ರಿ ನೀವು ಇದನ್ನ? ಆ ಮನುಷ್ಯನು ಆಮೇಲೆ ಮಾತಾಡದೆ ಹೋದ ಸುಮ್ನೆ. ಹಾಗಾಗಿ ಇಂಥವ್ರು ಉಟ್ಕೊಳ್ತಿರ್ತಾರ ಸರ್. ನಿಮ್ಮೊಂದಿಗೆ ನಾವೆಲ್ಲ ಇದ್ದೇ ಇದೀವಿ ಸರ್. ಅಂಶಿ ಪ್ರಸನ್ನ ಕುಮಾರ್ ಸರ್ ಅಂತ ಹಿರಿಯರಿದ್ದಾರೆ, ಹೆಚ್ಚು ಮಾತಾಡೋದಿಲ್ಲ. ಸೊ ಇಂಥವು ನಡೀತಾ ಇರ್ತವೆ ಸರ್. ನಿಜಕ್ಕೂ ಅಪರೂಪದ ಕಾರ್ಯಕ್ರಮ ಸರ್ ಇದು. ತಾವು ಮತ್ತು ಲಕ್ಷ್ಮಣ್ ಸರ್ ಅವರಿಬ್ಬರು ತುಂಬಾ ಒಳ್ಳೆಯ ಕಾರ್ಯಕ್ರಮ ಸಂಘಟಿಸಿದ್ದೀರಿ. ಎಷ್ಟು ಶ್ರೋತೃಗಳು ಸರ್. ನಾನು ಅನ್ಕೊಳ್ತಾ ಇರ್ತೀನಿ, ಅನ್ಕೊಂಡಿದ್ದೆ ನಾನು ಬರುವಾಗ್ಲೂ ಕೂಡ ನಾವು ದಿನನಿತ್ಯ ನಮಗೆ ಬೇಡದ ವಿಷಯಗಳನ್ನ ಚರ್ಚೆ ಮಾಡ್ತಾ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಒತ್ತಡಗಳನ್ನು ಹೇರ್ತಾ ಇರುವ ಈ ಸಮಾಜದ ನಡುವೆ ನಮಗೆ ಬೇರೆ ಬೇಡವೇ ಬೇಡವಾದ ವಿಷಯಗಳಲ್ಲಿ ಇಂಥದನ್ನೆಲ್ಲ ಯಾರಪ್ಪ ಬಯಸಿ ಬರ್ತಾರೆ ಅನ್ಕೊಂಡಿದ್ದೆ. ಅದು ನಿಜವಾಗ್ಲೂ ನಾವು ಅನ್ಕೊಂಡಷ್ಟು ಜನರ ಮನಸ್ಸು ಎಂದೂ ಕೆಟ್ಟಿರಲ್ಲ ಸರ್. ಯಾವತ್ತೂ ಕೂಡ ಸಂಗೀತ, ಸಂಸ್ಕೃತಿ, ಸಾಹಿತ್ಯ, ಕಲೆಗಳ ಕಡೆಗೆ ನೋಡಿ ಸರ್, ಇದೇ ಸಾಕ್ಷಿ. ಸೊ ನಿಮಗಿಂತ ಹೆಚ್ಚು ನಾನು ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನಾನು ಎರಡು ಮಾತು ವಿರಾಮ ಕೊಡ್ತೀನಿ. ಧನ್ಯವಾದಗಳು ಸರ್.
ಕೆಲಸ ಮಾಡ್ತಾರೆ. ಮೈಸೂರಿನಲ್ಲಿ ಸ್ವಚ್ಛಂದವಾಗಿ ಹಕ್ಕಿಗಳು ಹಾಡ್ತಾ ಇವೆ. ಹಾಗೆ ನಮ್ಮ ಗಾಯಕರುಗಳು ಮೈಸೂರಿನಲ್ಲಿ ಆವಾಗ ಆಳರಸರ ಕಾಲದಿಂದಲೂ ಈ ಗಾಯನ ಸ್ವಚ್ಛಂದವಾಗಿ ಎಲ್ಲರೂ ಹಾಡ್ತಾ ಇದ್ದಾರೆ. ಯಾರಿಗೋ ಕಣ್ಣು ಬಿದ್ದಿರೋದು ನಿಜ. ನಾನು ಅದೇ ಒಂದು ಸಣ್ಣ ಪ್ರಸಂಗ ಹೇಳಿ ಮುಗಿಸ್ತೀನಿ. ನಾವು ನಮ್ಮ ಒಂದು ಸಮುದಾಯದಲ್ಲಿ ವೈದಿಕ ಅಂತ ವರ್ಷ ವರ್ಷ ತಾಯಿ ತಂದೆ ಹೆಸರಲ್ಲಿ ಅದನ್ನು ತಿಥಿ ಅಂತಲೂ ಕರೀತಾರೆ, ಮಾಡ್ತಾರೆ. ಹಾಗೆ ನಮ್ಮ ಮೈಸೂರಿನ ಆಸ್ಥಾನ ವಿದ್ವಾಂಸರೊಬ್ಬರು ನಮ್ಮ ಸ್ನೇಹಿತರು ಒಂದು ಪುಸ್ತಕ ರಚನೆ ಮಾಡಿದ್ರು, ವೈದಿಕ ಹೇಗೆ ಆಚರಣೆ ಮಾಡಬೇಕು, ಬಂದವ್ರಿಗೆ ಹೇಗೆ ಊಟ ಬಡಿಸ್ಬೇಕು, ಕೋಸಂಬರಿಯಲ್ಲಿ ಪಲ್ಯ ಎಲ್ಲಿ ಅಂತ ಸಚಿತ್ರವಾಗಿ ಒಂದು ಪುಸ್ತಕ ಮಾಡಿದ್ರು. ಈಗ ಇದು ನಾನು ಹೇಳ್ತಿರೋದು ಒಂದು ಹತ್ತು ಹದಿನೈದು ವರ್ಷದ ಹಿಂದಿನ ಮಾತು.
ಸರಿ, ಯಾರೋ ಆಂಧ್ರದ ಪಂಡಿತ ಪಾಪ ಈ ನಮ್ಮ ಸ್ನೇಹಿತರಿಗೆ ಒಂದು ನೋಟಿಸ್ ಕಳಿಸ್ದ, ನೀವು ಅಲ್ಲಿ ಚಿತ್ರ ಬಿಡಿಸಿದಿರಲ್ಲ ಬಾಳೆ ಎಲೆ ಮೇಲೆ ಪಲ್ಯ ಕೋಸಂಬರಿ ಎಲ್ಲ ಬಡಿಸಿರೋದು, ಇದು ನಾನು ಇದಕ್ಕಿಂತ ಹಿಂದೆನೇ ಒಂದು ಪುಸ್ತಕ ಬರೆದಿದ್ದೀನಿ ಆಂಧ್ರದಲ್ಲಿ, ನೀವು ನಮ್ಮ ಕಾಪಿ ರೈಟ್ ಮಾಡಿದ್ದೀರಿ ಅಂದ್ಬಿಟ್ಟು ನೋಟಿಸ್ ಪಾಪ ನಮ್ಮ ಸ್ನೇಹಿತರಿಗೆ. ಅಯ್ಯೋ, ನಮ್ಮ ಸ್ನೇಹಿತರು ಓಡೋಡ್ ಬಂದರು, ನೋಡಿ ಇದು ಅನಾದಿ ಕಾಲದಿಂದ ಬಂದಿರುವಂಥದ್ದು, ತಿಥಿ ಮಾಡುವಂಥದ್ದು, ಬ್ರಾಹ್ಮಣರು ಕರೆದು ಎಲ್ಲಿ ಪಲ್ಯ ಕೋಸಂಬರಿ ಎಲ್ಲಿ ಎಲೆನಲ್ಲಿ ಬಡಿಸ್ಬೇಕು ಅನ್ನೋದು ಆ ಕಾಲದಿಂದ ಬಂದಿರೋದು. ಅದನ್ನ ನಾನು ಪ್ರಿಂಟ್ ಮಾಡಿದ್ರೆ ನೋಡಿ ಆಂಧ್ರದ ಯಾರೋ ಒಬ್ಬ ಬಂದು ನನ್ನ ಮೇಲೆ ಕೇಸ್ ಹಾಕಿದ್ದಾನೆ ಅಂತ ಪಾಪ ಬಂದರು. ನಾನು ಆಮೇಲೆ ಇಲ್ಲಿ ವಕೀಲರು ಕಂಡು ಕೋರ್ಟು ಕೋರ್ಟು ಹತ್ಬಿಟ್ರು ಅವರು ಆಂಧ್ರದವರು. ಕೋರ್ಟಿಗೂ ಹೋಗಿ ಕಡೆಗೆ ನಾವು ಕೋರ್ಟಿಂದ ಜಯಿಸ್ಕೊಂಡು ಬಂದು, ಇದು ಜಡ್ಜ್ ಹೇಳಿದ್ರು, ಇಲ್ಲ ಇಲ್ಲ ಇದು ಪದ್ಧತಿ ಅನಾದಿ ಕಾಲದಿಂದ ಬಂದಿರೋ ರೂಢಿ ಸಂಪ್ರದಾಯ ಪ್ರಾಕ್ಟೀಸ್, ಈ ಆಧಾರದ ಮೇಲೆ ಅವರು ಪುಸ್ತಕ ರಚನೆ ಮಾಡಿದಾರೆ ಹೊರತು ಇದೇ ನಿನ್ ಕಾಪಿ ರೈಟ್ ಏನಲ್ಲಪ್ಪ ಅಂತ ಹೇಳಿ ವಜಾ ಮಾಡಿದ್ರು ಸೂಟನ್ನ. ಆ ರೀತಿ ನಮ್ಮ ಇವತ್ತಾಗಲೇ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅಧಿಕಾರಿಗಳಿರ್ಬೋದು, ಹಾಗೆ ನಮ್ಮ ಅಂಶಿಯವರು ಇರ್ಬೋದು, ಈಗಾಗಲೇ ವಜಾ ಮಾಡಿಬಿಟ್ಟಿದ್ದಾರೆ ಅದನ್ನು ಒಂದು ರೀತಿಯಲ್ಲಿ. ಹಾಗೆ ಈ ಯಾವತ್ತೂ ಸ್ವಚ್ಛಂದವಾಗಿ ಹಾಡೋದಕ್ಕೆ ಯಾರೇ ಕಡಿವಾಣ ಹಾಕಬಾರ್ದು. ಈ ಒಂದು ಪರಂಪರೆ, ಭಾವಲಹರಿಯ ಪರಂಪರೆ, ನಾದ ಪರಂಪರೆ ಮುಂದುವರಿಯಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಶುಭಾಶಯಗಳು, ನಮಸ್ಕಾರ.
ಸ್ವಾಮಿಯವರು ಹೇಳ್ದಂಗೆ ಅವ್ರು ಏನು ಹೇಳಿದ್ರು ಅದಕ್ಕೆಲ್ಲ ನನ್ನ ಸಹಮತ ಇದೆ. ಇದು ಮಾತನಾಡುವ ಸಮಯ ಖಂಡಿತ ಅಲ್ಲ. ನಾನು ಕೂಡ ಮೈಸೂರಿನಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದೀನಿ. ಯಾವತ್ತೂ ಕೂಡ ಈ ರೀತಿ ಪರಿಸ್ಥಿತಿ ಉಂಟಾಗಿರಲಿಲ್ಲ. ಮೋಸ್ಟ್ಲಿ ನಾನು ನಾನು ಅಂದ್ಕೊಂಡಿರೋದು ನಾಗರಾಜ್ ಬೈರಿ ಅವರಿರ್ಬೋದು, ಲಕ್ಷ್ಮಣ್ ಅವರಿರ್ಬೋದು, ಇದೇ ಆಡಿಟೋರಿಯಂನಲ್ಲಿ ಸರ್ ಮಲ್ಲಿಕಾರ್ಜುನ ಸ್ವಾಮಿಯವರ ಗಮನಕ್ಕೆ ಸತತ ಮೂರು ದಿನ ಅವರು ಹ್ಯಾಟ್ರಿಕ್ ರಾಜ ಸತತ ಮೂರು ದಿನ ಕಾರ್ಯಕ್ರಮ ಮಾಡಿದ್ರು. ಸಾಕಷ್ಟು ಜನ ಇದೇ ರೀತಿ ತುಂಬ ಕ್ರೌಡ್ ಇತ್ತು, ನಿಂತ್ಕೊಂಡೆಲ್ಲ ನೋಡ್ತಾ ಇದ್ರು. ಮೋಸ್ಟ್ಲಿ ಅದ್ರ ಮೇಲೆ ಕಣ್ಣಿ ಕಣ್ಣು ಬಿದ್ದಿರ್ಬೋದು ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಇವತ್ತು ಮೈಸೂರಿನಲ್ಲಿ ಸಾಕಷ್ಟು ಜನ ಗಾಯಕರು, ಅದು ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಇಲ್ಲಿ ನಮ್ಮ ನಾದಬ್ರಹ್ಮ ಇರ್ಬೋದು ಅಥವಾ ಗಾನಭಾರತಿ ಇರ್ಬೋದು, ತುಂಬ ಕಾರ್ಯಕ್ರಮಗಳು ನಡೀತಾ ಇದೆ. ಅದಕ್ಕೋಸ್ಕರ ಮೋಸ್ಟ್ಲಿ ಇದರಲ್ಲಿ ಲಾಭ ಮಾಡ್ಕೊಂಬೋಣ ಅಂತೇಳಿ ಕ್ರಿಮಿನಲ್ ಐಡಿಯಾ ಮಾಡಿ ಬಂದಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಎಲ್ಲ ಗಾಯಕರು, ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಪ್ರೊಟೆಸ್ಟ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದ್ರ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರಿಸಿದ್ರೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ನೋಡಿ, ಒಗ್ಗಟ್ಟಿನ ಮುಂದೆ ಯಾವುದೂ ಇಲ್ಲ. ನೀವೆಲ್ಲ ಹೋದ್ರಿ, ಡಿ ಸಿ ಅವ್ರನ್ನ ಭೇಟಿ ಮಾಡಿದ್ರಿ, ಎ ಡಿ ಸಿ ಅವ್ರನ್ನ ಭೇಟಿ ಮಾಡಿದ್ರಿ, Kannada and culture joint director ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ನ ಭೇಟಿ ಮಾಡಿದ್ರಿ. ಇವತ್ತು ತುಂಬಿದ ಸಭಾಂಗಣದಲ್ಲಿ ನಿಮ್ಮ ಕಾರ್ಯಕ್ರಮ ನಡೀತಾ ಇದೆ. ನನಗೆ ಅನ್ನಿಸ್ತು ಮೋಸ್ಟ್ಲಿ ಈ ರೀತಿ ಕಿರಿಕಿರಿಯಾಗಿ ಕಾರ್ಯಕ್ರಮನೇ ನಡೆಯಲ್ವೇನೋ ಅನ್ನೋ ಒಂದು ಆತಂಕ ಇತ್ತು. ಬಟ್ ಇವತ್ತು ಮಲ್ಲಿಕಾರ್ಜುನ ಸ್ವಾಮಿ ಅವರು ನಿಮ್ಗೆ ಅಭಯ ಕೊಟ್ಟು ಹೇಳಿದ್ದಾರೆ, ಸಾಕಷ್ಟು ಇನ್ಸಿಡೆಂಟ್ನು ಕೂಡ ಹೇಳಿದ್ದಾರೆ. ಇವೆಲ್ಲವೂ ಕೂಡ ನಮಗೂ ಪತ್ರಿಕೆ ನಡೆಸೋದು ಕಷ್ಟ ಸರ್. ಸಾಕಷ್ಟು ಜನ ನೋಟಿಸ್ ಇಟ್ಕೊಂಡು ಅದು ಇದು ಇಟ್ಕೊಂಡು ಬರ್ತಾ ಇರ್ತಾರೆ. ಬಟ್ ನಾವು ಯಾವುದೂ ಕೇರ್ ಮಾಡಲ್ಲ. ನೀವು ಕೂಡ ಸದಾ ನಿಮ್ಮೊಂದಿಗೆ ಇರ್ತೀವಿ. ಈ ರೀತಿ ಕಾರ್ಯಕ್ರಮಗಳನ್ನು ಮಾಡಿ ಅಂತ ಹೇಳ್ತಾ, ಮತ್ತೊಂದು, ಇವತ್ತು ಸಾಕಷ್ಟು ಪ್ರಸಿದ್ಧ ಕವಿಗಳ ಭಾವಗೀತೆಗಳನ್ನು ಆಡ್ತಾ ಇದ್ದೀರಾ. ನಿಜವಾಗ್ಲೂ ಕೂಡ ಕವಿಗಳನ್ನ ಮನೆ ಮನೆಗೆ ತಲುಪಿಸಿದಂಥ ಕೀರ್ತಿ ಯಾರ್ದಾರು ಇದ್ರೆ ಅದು ಸುಗಮ ಸಂಗೀತಕ್ಕೆ ಸೇರಿದ್ದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.